ಇವತ್ತೊಂದು ಬಿಸಿ ಬಿಸಿ ಬನ್ಸ್ ಮಾಡುವ ಅಂತ ಇದ್ದೇನೆ. ಗೋಧಿ ಹುಡಿದು ಇವತ್ತು ಬನ್ಸ್ ಮಾಡುದು. ಗೋಧಿ ಹುಡಿ ತಕೊಂಡಿದ್ದೇನೆ. ಈ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಗೋಧಿ ಹಿಟ್ಟು ಉಂಟು. ಇದನ್ನು ಸ್ವಲ್ಪ ಜಾಡಿ ಹಿಡಿದು ಬಂದದ್ದು, ಅಂದ್ರೆ ಗಾಳಿಸಿ ತಂದದ್ದು. ಇದರಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಮೊಸರು ಉಂಟು. ಇದು ಪ್ಯಾಕೆಟ್ ಮೊಸರು, ಮನೆಯಲ್ಲಿ ಮಾಡಿದ ಮೊಸರಲ್ಲ. ಮತ್ತೆ ಮೊಸರು ಹುಳಿ ಇರಬಾರ್ದು. ಹುಳಿ ಮೊಸರು ಹಾಕಿದ್ರೆ ನಿಮ್ಗೆ ಬನ್ಸ್ ಎಲ್ಲ ಹುಳಿ ಬರ್ತದೆ, ಅದಕ್ಕೆ ಬೇಕಾಗಿ ಸ್ವಲ್ಪ ಸೋಡಾ ಹುಡಿ ಹಾಕ್ಬೇಕು. ಅಡುಗೆ ಸೋಡಾ ಇದು ಕಾಲು ಚಮಚ ಅಷ್ಟು ಉಂಟು. ದೊಡ್ಡದು 3 ಚಮಚ ಅಷ್ಟು ಸಕ್ಕರೆ ಉಂಟು. ಇದರ ಬದಲು ನಿಮಗೆ ಬೆಲ್ಲ ಕೂಡ ಹಾಕ್ಬೋದು. ಬೆಲ್ಲವನ್ನು ಹುಡಿ ಮಾಡಿ ಹಾಕಿದ್ರೆ ಆಯ್ತು. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, 1 ಚಮಚ ಜೀರಿಗೆ, 2 ಚಮಚ ಎಣ್ಣೆ ಹಾಕ್ಬೇಕು. ನಾನು ತೆಂಗಿನ ಎಣ್ಣೆ ಹಾಕುದು, ನಿಮ್ಗೆ ಬೇರೆ ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು. ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡುವ. ಈ ಗೋಧಿ ಹುಡಿಯನ್ನು ಇದಕ್ಕೆ ಹಾಕುವ. ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಆಯ್ತು. ಸ್ವಲ್ಪ ನೀರು ಕಡಿಮೆ ಆದ್ರೆ ಇದಕ್ಕೆ ಹಾಕ್ಲಿಕ್ಕುಂಟು ನೀರು. ಒಮ್ಮೆಲೆ ಜಾಸ್ತಿ ನೀರು ಹಾಕುದು ಬೇಡ. ಇಲ್ಲ ಜಾಸ್ತಿ ತೊಲುವು ಮಾಡಿದ್ರೆ ಬನ್ಸೆಲ್ಲ ಎಣ್ಣೆ ಹೀರಿಕೊಳ್ತದೆ. ಅಷ್ಟು ಗಟ್ಟಿ ಇರ್ಬೇಕು. ಮತ್ತೆ ನಿಮ್ಗೆ ಕೈಯಲ್ಲಿ ಕೂಡ ಮಿಕ್ಸ್ ಮಾಡ್ಬೋದು. ಇದರ ಮೇಲೆ 1 ಚಮಚ ಎಣ್ಣೆ ಹಾಕುವ, ಇಲ್ಲದ್ರೆ ಹಿಟ್ಟೆಲ್ಲ ಒಣಗ್ತದೆ. ಅದಕ್ಕೆ ನೋಡಿ ಸ್ವಲ್ಪ ಈ ರೀತಿ ಮಾಡಿದ್ರೆ ಆಯ್ತು. 8 ಗಂಟೆ ರೆಸ್ಟಿಗೆ ಇಡಬೇಕು. 8 ಗಂಟೆ ಆಯ್ತು ನೋಡಿ, ಹಿಟ್ಟು ರೆಡಿ ಆಗಿದೆ. ಇದನ್ನು ಮಿಕ್ಸ್ ಮಾಡೋದು ಬೇಡ, ಒಂದು ಸೈಡಿಂದ ತೆಗೆದು ಒಂದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಜಾಸ್ತಿ ತಗೊಳ್ಬೇಕು. ನೋಡಿ ಎಷ್ಟು ಚಪಾತಿ ಮನೆಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಉಂಡೆನಿಗೆ ಇಟ್ಟು ಸ್ವಲ್ಪ ಚಟ್ಟೆ ಮಾಡ್ಬೇಕು, ಅಂದ್ರೆ ಸ್ವಲ್ಪ ಬಿಡಿಸ್ಬೇಕು, ಜಾಸ್ತಿ ಅಲ್ಲ. ನೋಡಿ ಹಗುರವಾಗಿ ಲಟ್ಟಿಸ್ಬೇಕು, ಒತ್ತಿ ಲಟ್ಟಿಸುವುದಲ್ಲ. ಸ್ವಲ್ಪ ದೊಡ್ಡದು ಬೇಕಿದ್ರೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಿಟ್ಟನ್ನು ತಕೊಂಡ್ರೆ ಆಯ್ತು. ನೋಡಿ ರೆಡಿ ಆಯ್ತು ನೋಡಿ. ನಾನು ಕಬ್ಬಿಣದ ಕವಲಿ ತಗೊಂಡಿದ್ದೇನೆ, ನಿಮಗೆ ಬೇರೆ ಕವಲಿಯಲ್ಲಿ ಕೂಡ ಮಾಡ್ಬೋದು. ತೆಂಗಿನ ಎಣ್ಣೆ ತಕೊಂಡದ್ದು, ಬೇರೆ ಕುಕ್ಕಿಂಗ್ ಆಯಿಲ್ ಯಾವ್ದು ಕೂಡ ತಕೊಳ್ಬಹುದು. ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡುವ ಎಣ್ಣೆ ಬಿಸಿ ಆಗಿದೆ ಅಂತ. ಎಣ್ಣೆ ಬಿಸಿ ಆಗಿದೆ ನೋಡಿ. ಈ ಮೇಲೆ ಬಂದ್ರೆ ಎಣ್ಣೆ ಬಿಸಿ ಆಗಿದೆ ಅಂತ ಅರ್ಥ. ಹೀಗೆ ಎಣ್ಣೆ ಹಾಕಿದ್ರೆ ಆಯ್ತು, ಮೆಲ್ಲ ಹಾಕ್ಬೇಕು, ಮತ್ತೆ ಕೈಗೆಲ್ಲ ರಟ್ತದೆ ಹಾಕುವಾಗ. ಮೇಲೆ ಎಣ್ಣೆ ಸ್ವಲ್ಪ ಹಾಕ್ಬೇಕು, ಉಬ್ಬಿ ಸರಿಯಾಗಿ ಬರ್ತದೆ. ಸ್ವಲ್ಪ ಸ್ವಲ್ಪ ಎಣ್ಣೆ ಹೀಗೆ ಹಾಕಿದ್ರೆ ಆಯ್ತು. ನೋಡಿ ಉಬ್ಬಿ ಬರ್ತಾ ಉಂಟು ನೋಡಿ. ಬನ್ಸಲ್ಲಿ ಅದು ತೂತಾದ್ರೆ ಉಬ್ಬಿ ಬರುದಿಲ್ಲ, ಅಲ್ಲಿ ತಟ್ಟೆ ಆಗ್ತದೆ ನೋಡಿ. ಈಗ ಉಲ್ಟಾ ಹಾಕುವ, ಸರಿಯಾಗಿ ಉಬ್ಬಿ ಬರ್ತದೆ. ಎರಡು ಸೈಡ್ ಈ ರೀತಿ ಕಲರ್ ಬರ್ಬೇಕು, ಕಲರ್ ಬರುವಾಗ ತೆಗೆಯುವ. ಮಳೆಗೆ ಬಿಸಿ ಬಿಸಿ ಬನ್ಸ್ ರೆಡಿ ಆಯ್ತು ನೋಡಿ. ಮೈದಾ ಬೇಡ ಅಂತ ಇದ್ದವರು ಇದ್ರೆ ಡೈಲಿ ಮೈದಾ ತಿಂದು ತಿಂದು ಬೋರ್ ಆದ್ರೆ ನಿಮಗೆ ಗೋಧಿ ಬನ್ಸ್ ಕೂಡ ಈ ರೀತಿ ಮಾಡ್ಬೋದು ನೋಡಿ. ಮನೆಯವರಿಗೆಲ್ಲರಿಗೂ ಕೂಡ ಈ ರೀತಿಯ ಬನ್ಸ್ ಮಾಡಿಕೊಡಿ. ಬಾಳೆಹಣ್ಣು ಕೂಡ ಆಗ್ಲಿಲ್ಲ ನೋಡಿ, ಹಾಕರಿ ಹೇಗೆ ಉಂಟು ನೋಡಿ ಬನ್ಸ್.